Hello friends, welcome to my YouTube channel. ಹುಬ್ಬಳ್ಳಿಯಲ್ಲಿ ನವನಗರದ ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರ ವತಿಯಿಂದ ನೇರ ಸಂದರ್ಶನ ಇಡಲಾಗಿದೆ. ಡೇಟ್ ಬಂದುಬಿಟ್ಟು 11ನೇ ಸೆಪ್ಟೆಂಬರ್, ಮುಂಜಾನೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಇಂಟರ್ವ್ಯೂ ನಡೆಯುತ್ತೆ. ಸ್ಥಳ ಬಂದುಬಿಟ್ಟು ಮೆರಿಟ್ಯೂಡ್ ಸ್ಕಿಲ್ ಡೆವಲಪ್ಮೆಂಟ್ ಪ್ರೈವೇಟ್ ಲಿಮಿಟೆಡ್. ಇದು ವಿಶಾಲ್ ಮೇಘಾ ಮಾರ್ಟ್, ವಿದ್ಯಾನಗರ್ ಎದುರುಗಡೆ ಇದೆ. ಈ ಇಂಟರ್ವ್ಯೂದಲ್ಲಿ ಎರಡು ಕಂಪ್ನಿಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾವೆ. ಅವು ಯಾವಂದರೆ, ಫಸ್ಟ್ ಒನ್ Reliance ಟ್ರೆಂಡ್ಸ್, ಇನ್ನೊಂದು ಜಸ್ಟ್ ಡಯಲ್ ಹುಬ್ಬಳ್ಳಿ. ಇವು ಎರಡೂ ಕಂಪ್ನಿಗಳು ಭಾಗವಹಿಸ್ತಾ ಇದ್ದಾವೆ. ಇವರಿಗೆ ಇರುವ ರಿಕ್ವೈರ್ಮೆಂಟ್ ಏನಂದರೆ, ಒಂದು ರಿಟೇಲ್ ಸೇಲ್ಸ್ ಎಕ್ಸಿಕ್ಯೂಟಿವ್, ಇನ್ನೊಂದು ಫೀಲ್ಡ್ ಸೇಲ್ಸ್ ಎಕ್ಸಿಕ್ಯೂಟಿವ್ ಹುದ್ದೆಗಳಿಗೆ ಇವರು ಕ್ಯಾಂಡಿಡೇಟ್ಸ್ಗಳನ್ನ ಹೈಯರ್ ಮಾಡ್ತಾ ಇದ್ದಾರೆ. ಇವ್ರಿಗೂ ಬೇಕಾಗಿರೋ ಕ್ವಾಲಿಫಿಕೇಷನ್ ಏನಂದರೆ PUC or any degree pass ಆಗಿರಬೇಕು. ಏಜ್ ಲಿಮಿಟ್ ಬಂದುಬಿಟ್ಟು 18ರಿಂದ 30 ಏಜ್ ಲಿಮಿಟ್ ಇದೆ. ಈ ಇಂಟರ್ವ್ಯೂ ಅಟೆಂಡ್ ಆಗಲಿಕ್ಕೆ ಇಲ್ಲಿ ತೋರಿಸಿರುವ ಗೂಗಲ್ ಫಾರ್ಮ್ ಲಿಂಕಲ್ಲಿ ಫಸ್ಟ್ ತಾವು ರಿಜಿಸ್ಟರ್ ಮಾಡಿಸ್ಬೇಕು. ರಿಜಿಸ್ಟರ್ ಮಾಡಿಸಿದ ನಂತರ ಇಂಟರ್ವ್ಯೂಗೆ ಹಾಜರಾಗಲು ತಮ್ಮ ಆಧಾರ್ ಕಾರ್ಡ್, ಬಯೋಡಾಟಾ ಪ್ರತಿಯೊಂದಿಗೆ ತಾವು ಇಂಟರ್ವ್ಯೂಗೆ ಹಾಜರಾಗಬೇಕು. ಫ್ರೆಂಡ್ಸ್, ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳಲು ಇಲ್ಲೇ ಡಿಸ್ಪ್ಲೇ ಆಗ್ತಿರುವ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳಿ. ಫ್ರೆಂಡ್ಸ್, ಇದೇ ಥರ ಇಂಟ್ರೆಸ್ಟಿಂಗ್ ಸ್ಕಾಲರ್ಶಿಪ್ ಮತ್ತು ಜಾಬ್ ಅಪ್ಡೇಟ್ಸ್ ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.